ರೀ ಯಜಮಾನ್ರಿ.
ಯಾರವರು?
ರೀ, ನಿಮ್ಮನ್ನೇ ಕರೆದಿದ್ದು.
ನನ್ನ ಕರ್ದೆ ಅಯ್ಯವು.
ಹ್ಞೂ.
ಎಡಗಣ್ಣ ಹಾರಕತ್ತಿತ್ತು ನಂದು, ಅದಕ್ಕೆ ಅನ್ಯಾನು.
ನಿಮ್ದು ಅದೇ ಇಲ್ಲಂತ.
ಭಾಳ ದಿನ ಏನಿಲ್ಲ. ಆಧಾರ್ ಕಾರ್ಡ್ ಐತಿ, ATM ಐತಿ, ಪ್ಯಾನ್ ಕಾರ್ಡ್ ಐತಿ, ರೇಷನ್ ಕಾರ್ಡ್ ಐತಿ.
ಅದಲ್ಲಲೇ, ಚೌಳಿಕಾಯಿ ಚೂಟ್ಯಾರ.
ಅದೇ ಇಲ್ಲ, ಅದೇ ಇಲ್ಲ.
ಯಾವ್ದು?
ಬದ್ನಿಕಾಯಿ ತುಂಬಾ ತೆಗ್ದಾರ.
ನಿಮ್ದು ಮಕ್ಕಳ ಆಪರೇಷನ್ ಆಗೈತೆ ಅಂತ. ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಕಡಪಟ್ಟೆ ಜಾತ್ರೆಯಾಗ ನಿನ್ನ ಹಿಂದಿಂದ ಬಂದಾಗ, ಕಡಪಟ್ಟೆ ಜಾತ್ರೆಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ. ಎಲ್ಲ ನನ್ನ ಗಂಡ ಯವ್ವಾ, ನಾವು ಅಲ್ಲೇ ಅಲ್ಲ, ಮದುವೆಗಿಂತ ಮುಂಚಿತವಾಗಿ ಎಷ್ಟು ಚಂದ ಕುಲು ಕುಲು ಇದ್ದಿ, ಮದುವೆ ಆದಿಂದ ಇದೇನೋ ಸತ್ತ ಹೆಣದಾಗತ್ತ ರಾಂಡ ಮುಂಡಾರಗತಿ ಬರಾಕತ್ತಿ ಅಲ್ಲೋ.
ನಮ್ಮ ದೋಸ್ತ್ ಹೇಳಿದ್ರು, ಮದುವೆ ಆಗ್ಬಾರ್ದಲೇ ಹುಚ್ಚ, ಮದುವೆ ಆಗಿಂದ ಎಲ್ಲರೂ ಮುಪ್ಪಕ್ಕರ ಅಂತೇಳಿ.
ಏನಂತ?
ಎಲ್ಲ ಕೆಲಸ ನಾವ ಮಾಡಬೇಕು.
ಹೌದು, ಎಲ್ಲ ನೀವೇ ಮಾಡ್ಬೇಕು.
ಮೊಸರು ತಿಕ್ಕಬೇಕು, ನೆಲ ಒರೆಸ್ಬೇಕು, ಕಸ ಹೊಡಿಬೇಕು, ಸೀರೆ ಒಗಿಬೇಕು, ಜಂಪರ್ ಒಗಿಬೇಕು.
ಒರೆಸ್ಬೇಕು. ಹೌದು ಹೌದು.
ಲಂಗ ಮಾತ್ರ ಒಗ್ಯಾಕ ಒಲ್ಲೆ ಅನಿಸುತ್ತ.
ಯಾಕ, ಏನಾಯ್ತು?
ಚಿಂಗ್ ಚಿಂಗ್ ನಾರ್ತತೆ ಅದು. ಯಾಕೆ
ಅದ್ ಕೆಲಸ ಆಗಂಗಿಲ್ಲ, ಎಲ್ಲ ನೀನ ಮಾಡ್ಬೇಕು.
ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಲಗ್ನದಲ್ಲ ಅದ ಒಂದ ನನಗೆ ಚಲೋ. ತಡಿ.
ಹೆಂಗೈತಿ? ಏನಾಯ್ತು? ಐತ್ ಬಿಡ, ಸಾಕ್ಷಿಗೆ ಐತ್ಲ, ಎಂತ ದೊಡ್ಡದೈತಿ. ಮದುವೆ ಹೆಂಗೈತಿ?
ಹೆಂಗತ್ ನಮ್ಮ ಮದುವೆ?
ಥೂ, ಇದಕ್ಕೇನ್ ಮದುವೆ ಅಂತಾರ? ಊದವ್ರಿಲ್ಲ, ಬಾರ್ಸವ್ರಿಲ್ಲ, ಆಯಾರ್ ಹಾಕೋರಿಲ್ಲ.
ಯಾಕೆ ಉದರ ಬಾರ್ಸರಿಲ್ಲ?
ಯಾಕ?
ಕೆಳಗಿನ ಬಾರ್ಸಕತ್ತಿರಲ್ಲ, ಯಾರು ಅವರು?
ಸತ್ತವ್ರಿಗೆ ಬಾರ್ಸಕತ್ತಿದ್ರು.
ಸತ್ತವ್ರಿಗೆ ಬಾರ್ಸಿದ್ರ?
ಹೌದು.
ಮತ್ತು ನನಗ ಬಾರ್ಸಿನಿ ಅಂತೇಳಿ 4000 ಇಸ್ಕೊಂಡು ಹೋದ್ನಲ್ಲ ಅವ.
ಮೊದ್ಲ ಗಂಡ ಸತ್ ರಂಡ್ ಮುಂಡ್ಯಾರಾಗಿ ನೀನು, ಮತ್ತ ಅವ್ರನ್ನೂ ಮಳ್ಳ ಮಾಡಿ ಹೋದಾರ, ನಿನ್ನೂ ಮಳ್ಳ ಮಾಡ್ಯಾರ.
ಇರ್ಲಿ ಬಿಡು, ಯಾರಿಗೆ ಬಾರ್ಸಿರಿ ಒಟ್ಟು ನನಗ ಬಾರಿಸ್ದಂಗೆ ಆಗೈತೆ ಅದು.
ಬಾರ್ಸ್ಯಾರ ಬಾರ್ಸ್ಯಾರ ಬಾರ್ಸ್ಯ ಕಳ್ಸ್ಯಾರ. ಮಾಮಾರಿ.
ಅನ್ಬೇಡ.
ಯಾಕ?
ಅವಂಗೂ ಮಾವಂತಿ, ನನಗೆ ಮಾವಂತಿ, ನನಗೆ ಏನಂದ್ರೆ ಬ್ಯಾಡ ರೀ, ನನಗೆ ಸಾಕು
ಅಲ್ಲ, ನೀವು ತಾಳಿ ಕಟ್ಟಿದ ಮಾಮ. ಯಾಕ ರೀ ಯಜಮಾನ್ರಿ?
ಸಾಕು. ಇನ್ನು ಯಾವ ಕೂಡ್ರೆ ಓಡಿ ಹೋಗಿ ನೀ ಬ್ಯಾಡ ಅನ್ನಂಗಿಲ್ಲ.
ಎಬ್ಬಸು.
ಏನು ಎಬಸ್ಲಿ ಊರಪ್ಪ
ಅಲ್ಲ, ಹುರುಪ್ ಎಬ್ಬಸು. ಚಿಕ್ಕದ ಚಾನ್ಸ್. ವಾವ್.
ಅಲ್ಲಿ ಲಾಸ್ಟ್ ಕುಂದ್ರೆ ಆಮೇಲೆ ಭೇಟಿಯಾಕೇನಿ.
ಹೊರಪೋದಲ್ಲ.
ಹಾ ಅಮ್ಮ.
ಏನಮ್ಮ ನೀನು ಕೇಳಿ ನಾ ಒಲ್ಲೆ ಅಂತೀನಿ. ಎಲ್ಲವ್ವ ನೀನ ಮಗ ಎಳೆಯ ಪರಶುರಾಮ ಯಾರ ತೂಗಿದ.
ಏಯ್ ಮುಚ್ಚ ಬಾಯ್.
ಏನು
ಈಗರ ಮದುವೆ ಆಗಿವಿ.
ಮತ್ತೆ ಈಗ ಮದುವೆ ಆದ್ಕೊಂಡು ದೇವ್ರ ನೆನಸ್ಬೇಕು, ಹಸೆ ಮೈಯಾಗದಿವಿಲ್ಲ ನಾವು.
ಹಿಂಗಂತ ಯಾಕೆ ಮದುವೆ ಆಗ್ಬೇಕು? ನಡಿ ಹನುಮಂತೇವ್ರ ಗುಡ್ಯಾಗ ಕುಂಡ್ರು ಇಬ್ರು ಹೋಗಿ.
ಇದು ಬೇಡ.
ಬೇಡ.
ತಾಯಿ ಸತ್ತ ಮೇಲೆ
ಅವ್ವ
ಮತ್ತೆ ಯಾವ್ದು ಬೇಕ?
ಹುರುಪ್ ಹುರುಪ್ ಮಾಮ ಹುರುಪ.
ಅದ
ಹೌದ. ಹೊಡಿ ಹೊಡಿ.
ಏ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಏ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ,
ಮಾಮ.
ಜಮಖಂಡಿ ಲಾಡ್ಜ್ನ್ಯಾಗ ವಸ್ತಿ ಮಾಡಕ.
ಹೌದು.
ಏ
ಒಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಒಲೆ ಮಾವ ಹುಬ್ಳಿ ಧಾರವಾಡ ನೋಡಕ.
ಪ್ರಿಯೆ ಓ
ಮಾವ ಕಬ್ಬಿನ ಪಡದಾಗ ವಸ್ತಿ ಮಾಡಕ.
ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ, ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಬ್ಬಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಬ್ಬಿಕೊಂಡೆ, ಕೂಡಿಯಾಡೋಣ ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾ ಬಾರೆ ಬಾ.
ಹೌದಾ ಹೌದು. ಆಹಾ.
ಗೌರಿ ಮೊಗವು ಚಂದಿರನಂತೆ, ಗೌರಿ ನಗುವು ಹುಣ್ಣಿಮೆಯಂತೆ, ನನ್ನ ಬಂಗಾರಿ ಸಿಂಗಾರಿ ಗೌರಿಯ ಮಾತು ಮುತ್ತಂತೆ, ಮಾತು ಮುತ್ತಂತೆ. ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ. ಇಲ್ಲಿ ಹನುಮಪ್ಪನ ಗುಡಿಯಾಗ ಡಬ್ ಮಕ್ಕೊಳಕ.
ನೀನ ಹಂಗದಿ ಅಂದ್ರ ಮಾಯಕನು ಹಂಗ ಐತಲ್ಲೋ ನಿನಗತ್ಲಿ. ಅದು ಬರೀ ಡಬ್ಬ ಬೀಳ್ತಿತ್ತು, ನೀನು ಡಬ್ಬಿದ್ದೆ. ಈ ಸಡಗರ್ಕ ನಾನೇನು ಮದುವೆ ಆಗಿದ್ನ್ಯಾ? ಹರ್ಕೊ.
ಎಲ್ಲ.
ಪಟ್ನ ಹರ್ಕೊ.
ಯಾಕ?
ಮಾಮ ಬರ್ತಾನ.
ಜಾಡ್ಸಿ ಹಿಂಗ ವಾದ್ಯಂದ್ರೆ ನೀನ್ ನವ್ನ ಸತಿ ಏನೇ?
ಯಾವಳ್ಳೆ?
ಗಂಟು ಕಟ್ಟಿ ತಾಳಿ ಹರ್ಕೊಂತಿ.
ಗಂಡ ಅಲ್ಲ ನೀನು, ರಂಡಿ ಮುಂಡಿ.
ನಾ ಯಾಕಾಗ್ಲಿ?
ತಗೋ ಪಟ್ನ, ನಮ್ಮ ಸೋದರ ಬೈತನ್ ತಗೋ.
ಹಂಗ ಹರ್ಕೋಬಾರ್ದ ಯವ್ವ.
ಓ ವಾಜ್ಯಾಗೈತಿ.
ವಜ್ಜಾಗೈತೆ.
ಹ್ಞೂ.
ಸಣ್ಣ ಸಣ್ಣ ಮುಂಜಾನೆ ಕಟ್ತೀನಿ ಇವತ್ತೊಂದಿನ ಅಡ್ಜಸ್ಟ್ ಮಾಡಿಕೊ. ಯಾಕಂದ್ರ ಶ್ರಾವಣ ಮಾಸದಾಗ ಹರಿಬಾರ್ದ ಯವ್ವ, ತಾಳಿ ಹರ್ಕೊ ಪರ್ಕೊ ಅನ್ಬಾರ್ದು.
ವಾಜ್ಯಾಗೈತಿ, ಹಿಡ್ಕೋ.
ವಜ್ಜಾಗೈತೆ, ಹಿಡ್ಕೊಂತ ಬಿಡು. ಈ
ಅಯ್ಯ, ನೀನು ಹೋಗೋದು.
ಕರೆನ ವಜ್ಜೆ ಐತಿ ಅದು.
ಮಾಮ ಬೈತಾನ, ಬರ್ತಾನ.
ಯಾ ಅಯ್ಯೋ ಇವ ಬೋಧನ ಏನಪ್ಪ ಇಲ್ಲ ನನಗೆ.
ನಮ್ಮ ಸೋದರ ಮಾವ ಬೈತಾನ.
ಹಚ್ಕೋ, ಸೆರಗ್ ಹಚ್ಕೋ, ತಾಳಿ ಒಳಗಿಟ್ಕೋ.
ಹ್ಞೂ. ಬಂದಂದ್ರ?
ಏ ನಾ ಅಡ್ಜಸ್ಟ್ ಮಾಡ್ತೀನಿ, ಸುಮ್ಮ ತಗೋಗು ನಡಿ.
ಅಂಜುಕ್ ಬರ್ತೈತಿ.
ಹೇಗ ನಾನೇನೆ.
ಲವ್ವಾತೋ ಲಪಡಾತೋ ಮನ್ನಿಯಾಕಿ ಮದುವ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತು. ತಾಪಾತೋ ತ್ರಾಸಾತೋ ಹಂಗ ಮರಿವುದು ತಿಳಿದಾತು, ನಾವು ತಿರುಗಿದ ಜಾಗ ಖಾಲಿ ಆಗೋತು.
ನಾವು ಶಿಸ್ತ ರೊಕ್ಕ ಮಾಡ್ಬೇಕಂತೇಳಿ ನಮ್ಮ ದೋಸ್ತನ ಮಾತು ಕೇಳಿ ಊರು ಬಿಟ್ಟು ಅದೇ 1 ರೂಪಾಯಿನೂ ದುಡ್ಯಾಕಾಗಲಿಲ್ಲ. ಇದ್ದದ್ದೊಂದು ಅಂಗಿ ಮಾರ್ಕೊಂಡ್ ಬಚ್ಚಾರ ರೊಕ್ಕ ಇರ್ಲಾರ್ದು ಊರಿಗೆ ಬರೋದಾತು. ಅಲ್ಲಿ ಇಲ್ಲಿ ದುಡ್ಯಾಕ ಹೋಗ್ಬೇಡ್ರಿ ಅನ್ನಗೊಳ್ರಿ, ಇದ್ದೂರಾಗ ದುಡ್ರಿ. ಹೆಂಗೆ ದುಡಿಬೇಕನ್ನೋ ನ್ಯಾಕ್ ಬೇಕು ಮನುಷ್ಯಾಗ ಇಷ್ಟ. ನಾ ಹೇಳ್ಕೊಡ್ತೀನಿ, ಏನಿಲ್ಲ. ನಿಮಗೆ ದುಡಿ ಕತ್ಲಿಲ್ಲ ಅಂದ್ರೆ ಕಬ್ಬಿನ ಸೀಸನ್ ಚಾಲು ಆದಾಗ ಮಂಡ್ ಒಂದು ಕೋತಾ ತೊಗೊಂಡು ಊರಾಗ ಅಡ್ಡಾಡ್ರಿ. ಯಾವರ ಕರ್ದು 50,000 ಅಡ್ವಾನ್ಸ್ ಕೊಟ್ಟ ಕೊಡ್ತಾನೆ. ಅವ್ನು ಗೊತ್ತಿಲ್ಲಂಗೆ ಇವನ್ ಕಡೆ ಇಸ್ಕೋರಿ, ಇವ್ನು ಗೊತ್ತಿಲ್ಲಂಗೆ ಅವನ ಕಡೆ ಇಸ್ಕೋರಿ. ಕಬ್ಬು ಕಡ್ಯಾಕ ಹೋಗ್ಬೇಡ್ರಿ, ಕೋತಾ ಮನ್ಯಾಗಿಟ್ಟು ಗೋವಾ ಕಡೆ ಮೆಟ್ಟು ಬಿಟ್ಟು ಬಿಡ್ರಿ. ರೊಕ್ಕ ಆದಿಂದ ವಾಪಸ್ ಬರ್ರಿ. ಆಟೋ ತನಕ್ ಸೀಸನ್ನು ಮುಗಿದಿರ್ತೈತೆ. ಯಾಕಪ್ಪ ಕಬ್ಬು ಕಡ್ಯಾಕ ಬರ್ಲಿಲ್ಲ ತರ ಅಪೆಂಡೆಕ್ಸ್ ಆಪ್ರೇಷನ್ ಬೀಗರ್ ಮನ್ಯಾಗ ಒಸ್ತಿದ್ನಿ ಅಂದ್ಬಿಡುದು, ಮುಗಿದೋತ್. ಇದೊಂದು ಸೀಸನ್ ಕಡ್ಯಾಕಾತು, ಮುಂದಿನ ಸೀಸನ್ಗೆ ಅವ್ರನ್ನಿಬ್ಬರನ್ನ ಬಿಡುದು, ಮತ್ತಿಬ್ಬರು ಟ್ಯಾಕ್ಟರ್ ತಂದಿರ್ತಾರ. ಟೇಪ್ ಹಚ್ಚಾಕರ ನಮ್ಮ ಮಂದಿ ತಿಂಡಿಲಿ ಟ್ಯಾಕ್ಟರ್ ತರ್ತಾರ. ಅಂಥರ್ನ ಟಾರ್ಗೆಟ್ ಇಟ್ಕೋರಿ, ಜೀವನದಾಗ ಮುಂದೆ ಬರ್ತೀರಿ. ನಾ ಏನೋ ಹೋಗೋದು ಹೋದೆ. ಮೊದ್ಲ ನಾನು ಸೊಸಿ ನಾ ಅಂದ್ರೆ ಭಾಳ ಆಕಿ ಹಚ್ಕೊಂಡ್ಬಿಟ್ಟಾಳ, ಕೂಳರ ತಿಂದಾಳಿಲ್ಲ ಏನ. ನಮ್ಮ ದೋಸ್ತ ಒಬ್ಬ ಮೊದ್ಲ ಅವನು ನಾಲ್ಕು ಬೆನ್ನ ಹತ್ತಾನ ಆಕಿಗೆ. ಮತ್ತೆ ನಾವ್ರಿಬ್ರು ಮದ್ವೆ ಆಗಿದ್ರಂದ್ರೆ ಎಲ್ಲಿ ನಂದು?
ಆಷಾಢ ಗಾಳಿ ಬೀಸಿ ಚಿಗುರ್ಯಾವ ನನ್ನ ಮೀಸಿ.
ಏ ನಿಮ್ಮ ಮೌನ ಸಣ್ಣ ಹುಡುಗರು ಈಸಿ ಮಾರ್ಯವನ ಆಷಾಢ ಗಾಡ ಯಾರಿಮ್ಮ? ಓ ಮೋಸ್ಟ್ಲಿ ಈ ಜಾತ್ರೆಗ ಪಿಪಿ ಉದ ಕರ್ಸಿರ್ಬೇಕು ಇವನ್ನ.
ನಿಂದ ನೆನಪು ದಿನವೂ ಮನದಲ್ಲಿ ನೋಡುವ. ಯಾವಲೇ ಗಂಡ್ಮಕ್ಳವ್ರ ಮುಂದೆ ಓದಿರ್ಲಿ, ಹಿಂದೆ ಯಾಕೆ ಓದಿತೀರಿ?
ಪಿಪಿ ಊದಕ್ ಬಂದಿರನ ಇಲ್ಲಿ?
ಹಾಂ, ನನ್ನ ಪೀಪ್ ಕಳೆದತ್ತಿ ಹುಡ್ಕಾಡಕತ್ತೀನಿ.
ಅಯ್ಯೋ ಪಾಪ, ಜಾತ್ರೆ ಭಾಳ ಗದ್ಲೈತಿ, ಇಂಥ ಹೊತ್ನಾಗ ಪೀಪ್ ಸಿಗುದಿಲ್ಲಪ್ಪ. ಪೀಪ್ ಹೋದ್ರೆ ಏನಾತು? ಕೊಡ್ತೇನೆ ತಗೊಂಡು ಊದು.
ಏನು?
ತುತ್ತೂರಿ.
ಛೀ, ಅದಕ್ಕೆ 9 ತೂತಿರ್ತಾವು, ನನಗೆ 3 ತೂತಿಂದ ಬೇಕು.
ನಿನಗೇಸ್ ಬೇಕು? ಅಟ್ರು ಇಲ್ಲ ನಮ್ಮ ಕಡೆ ಅಣ್ಣ. ಹಿಂಗೆಲ್ಲ ದಾರಿ ಮೇಲೆ ನಿಂದ್ರಬೇಡ, ಸೈಡ್ ಸರಿ ಅಡ್ಡಾಡರಿ, ದಾರಿ ಬಿಡು.
ಏಯ್ ಏಯ್, ನನ್ನ ಕನ್ನಡ ಬರಲ್ಲ ಹಿಂಗಾಸಿಗೋ,
ಇವ್ ನಾವು ಕನ್ನಡ ಬರಂಗಿಲ್ಲ ತಾನ, ಮತ್ತೆ ಹಿಂಗಾಸ್ಗೋ ಅತ್ತಾನ.
ಕನ್ನಡ ಬರಲ್ಲ ಹಿಂಗಾಸಿಗೋ.
ಏ ಅಣ್ಣ ಸೈಡ್ ಸರಿ ಪಟ್ನ ಬಡ್ದು ಬಿಡ್ತಾನ, ಮತ್ತೆ ಹೇಳ್ತಾನ.
ಯಾವ ನನ್ನ ಬಿಡಿಯಮ್ಮ?
ಯಾವ್ಲಿ ಅರ್ಧ ಮುರ್ಧ ಇಂಗ್ಲೀಷ್ ಅರ್ಧ ಮುರ್ಧ ಕನ್ನಡ ಮಾತಾಡ್ಕೋತ. ನಿಮ್ಮವ್ವ ಏನಾರ ಬ್ರಿಟಿಷರಿಗೆ ಉಪ್ಪಿಟ್ಟು ಮಾಡಕ್ ಹೋಗಿದ್ದಳು ಅಲ್ಲೇ?
ಇಲ್ಲ, ಪುಳಿಯೋಗರೆ ಮಾಡ್ತಾ ಇದ್ಲು.
ಹಾಂ ಆಕಿ
MTR puliyogare ಥೇಟ್ ಅಮ್ಮ ಮಾಡಿದ ಥರಾನೇ.
ಆಕಿ ಮಿನ್ರಿ, ಇವ ಮಿನ್ರಿ ಮಗ. ಏಯ್ ಸರಿಯೋ ಏ ಅಣ್ಣ
ಅಯ್ಯ, ನಮ್ಮವನ ಹೆಸರು ಮಿಂಡ್ರೆ. ಯಾಕೆ ಮೈಯರ್ ತಿಂದ ಏನು ಬಾಲೆ ಬಾಲೆ ಯವ್ವ ಯಾಕ ತಂಗಿ ಬಾಲೆ.
ಗೊತ್ತಾತ್ ಬಿಡು ಅಣ್ಣ. ಮತ್ತೆ ಅವ್ರೆಲ್ಲದಾರ ಮುಂದೆ ಮುಂದೆ ಹಲಿಗೆ ಬರ್ಸಾರು, ಪಟಾಕಿ ಹಚ್ಚಾರ.
ಯಾರು ಅಂದ್ರೆ ನೀ ಮೆರವಣಿಗೆ ಹೊಂಟೈತೆ ನಾನು ಹೆಣದ್ದು
ಮತ್ತೆ ಈ ನಮೂನಿ ಎಲ್ಲ ಹಾಕೊಂಡ್ ತಯಾರಾಗಿಲ್ಲ.
ಹುಚ್ಚ ನಂದಾತಲ್ಲ.
ನಿಂದಾಗಿ ಭಾಳ ದಿವಸ ಆತ್ ಬಿಡು, ಗುಳಿಗೆ ಚಾಲು ಆಗ್ಯಾವು.
ಏನಾಗೈತಿ?
ಮತ್ತೇನ ಆಗೈತೆ ಅಂದಲ್ಲ.
ಮದುವೆ ಆಗೈತ್ಲಿ.
ಅಪ್ಪ ನಿಂದು ಮದುವೆ ಆತ?
ಹಾಂ, ಮತ್ತು ನಾ ಮನುಷ್ಯರಿಗೆ ಹುಟ್ಟಿಲ್ಲನ?
ನಿಂದು ನಾ ಏನ್ ಬಂದು ಹನಿಕೆಗೆ ನೋಡಿ ನಾನು ಆಡ್ತಾರ ಊಟ ಮಾತು ಬೇರೆ.
ನನ್ನ ಮದುವೆ ಆತು.
ನಿನ್ನ ಮದುವೆ ಆಗೈತಲ್ಲ, ಭಾಳ ಚಲೋ ಆತ್ ನನಗ. ನಿನಗೂ ಅನುಕೂಲ ಆತ್, ನನಗೂ ಅನುಕೂಲ ಆತ್.
ಆ ನಿನಗೆ ಯಾಕಾತ?
ಏನು ಹೇಳಿದ್ದ ಒಂದು ಮಾತು ನೆನಪೈತಿಲ್ಲ?
ಯಾವುದು?
ಈ ಊರೊಟ್ಟು ಪಂಚಾಯತಿ ಮೆಂಬರ್ಗಳು ಅಧ್ಯಕ್ಷರು ಸಾಕ್ಷಿ ಅದರ ಮಗನ ಒದ್ದ ಬಿಡ್ತೀವಿ ನಿನ್ನ ಕೆಡಿ ಹಾಕಿ. ನೀನೇ ಹೇಳಿದ್ದಿಲ್ಲ ಒಂದು ಮಾತು, ಇನ್ ಮೇಲಿದ್ದ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋಣ, ಇನ್ ಮೇಲಿದ್ದ ದೋಸ್ತಿಗೆ ದೋಸ್ತಿ
ಏನಂತ? 50-50 ಒಗ್ಗಟ್ಟಿರಲಿ.
ಏನೇ ಬರಲಿ ಅಂದ ಮೇಲೆ ನಿಮ್ಮ ಹೆಂಡ್ರ ನಮಗೂ ಇರಲಿ.
ಕಾಲು ಮರಲಿ ಹೊಡೆದೆ ನಾನು.
ಬೂಟ್ಲೆ ಹೊಡೆದೇನೆ
ಕರ್ಸ ಪಂಚಾಯತಿ ಮೆಂಬರ್ನೆಲ್ಲ ಕರ್ಸು.
ಬರೋದಿಲ್ಲ ಅವ್ರೀಗ.
ಆ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಜ ನಾನು ಇವ ರೀ.
ಖಜೂರಲ್ಲೋ ನಿಮ್ಮ ಕರ್ಣಾರ್ಜುನರ
ಅವ್ರ ಕೈಯಾಗ ಕರ್ಜೂರ್ ಆಗೈತೆ ಅದು, ಸುಮ್ಮನೆ ನಿಂಗೆ ಗೊತ್ತಿಲ್ಲ.
ಆತಳ.
ಆ ಹ್ಯಾಂಡ್ರೊಳಗಿಲ್ಲ, ಬೇರೆದ್ರಾಗ ಅಷ್ಟ.
ಹಾ ಹಂಗ ನೋಡಿ ಅವ್ರು ಮೊದಲು ದೋಸ್ತಿ ಹತ್ತಾರ, ಮದುವೆಗನ ಹೆಂಡ್ರ ಕಾಲ್ ನೆಕ್ತಾರ. ಆಯ್ತು ಹೋಗ ಅಪ್ಪಾಜಿ.
ಏನು ಹೆಂಡ್ರ ಕಾಲು
ಮಾಡಲ್ ಯಾವ್ದು?
ತಮಗೂ ಅನ್ವಯಿಸುತ್ತದು.
ಹ್ಞೂ ಮಾಡಲ್ ಯಾವ್ದು?
1983
ಚೆಸ್ಸಿ
ಶಿರೋಳ.
Tube,
Chikkalagundi,
tyre
Jamkhandi
ಎಲ್ಲ ಓಕೆ. ಆಯಿಲು
ಸ್ವಂತ ಹಿರೇಬೀಡ್ನಾಳ ಕಂಪನಿದಪ್ಪ.
ಕಡ್ಪಟ್ಟಿ ಆಯಿಲ್ ಹಾಕ್ಬೇಕು, ಚಲೋ ಇತ್ತು.
ಏಯ್ ಇಂಜನ್ ಸೀಜ್ ಆಕತಿ, ಕರ್ ಕರ್ ಸೌಂಡ್ ಮಾಡ್ತತಿ.
ಬೇಡಪ್ಪ, ಹಂಗೆಲ್ಲ ಹಾಕಕ್ ಆಕೆ ಹೇಳು, ನಮ್ಮ ದೋಸ್ತಿವ ಮದುವೆ ಆಗಿದ್ದಿದ್ದಿಲ್ಲ, ನೋಡಿಲ್ಲ, ಈಗ ಬಂದನ, ಸ್ವಲ್ಪ ತೆಗೆದು ತೋರ್ಸಂತೇಳು.
ಏನಂತ? ಹ್ಞೂ ತಡಿ, ಏನ
ಸೆರಗ ತೆಗೆದು ಮಕ ತೋರ್ಸಂತೇಳಿ.
ಸುಮ್ರೆ ಹೇಳ್ತ ನಾನು.
ಹ್ಞೂ ಹೇಳು,
ಅಮ್ಮ, ಇವ ನನ್ನ ದೋಸ್ತ.
ಅದನ್ನ ಹೇಳಕ್ಕಿ.
ಯಾವುದು
ಎಷ್ಟೋ ಸಲ ನಾನು ತೆಕ್ಕಿಲ್ಲ, ಅವ ಕೊಟ್ಟಾನಂತ ಹೇಳು.
ಕೊಟ್
70 ರೂಪಾಯಿ ಇಸ್ಕೊಂಡಿ ಮೊನ್ನೆ ದೇಸಾಯಿ ಸರ್ಕಲ್ನಾಗ ಚಾಯ್ಸ್ ಕುಡ್ಯಾಕ.
ಸುಮ್ರಿಲೆ, ಮಂದ್ಯಾಗ ಮರ್ಯಾದೆ ಕಳಿಬೇಡ.
ಹ್ಞೂ 70 ರೂಪಾಯಿ ಹಂಗೆ ಬರ್ತಾವ, 70 ರೂಪಾಯಿಗೆ 7 ಸಲಕ್ಕೆ ಓದ್ಬಿಡ್ತು ಮತ್ತ.
ಲೇ 70 ರೂಪಾಯಿ ಅಂತೀಯಲ್ಲ ಲೇ ಅಪ್ಪ, 60 ರೂಪಾಯಿ ಚಾಯ್ಸು.
ಹ್ಞೂ
ಹಾಫ್ ಲೀಟ್ರ್ ನೀರು ಎಟ್ಟಾತು? 70 ಆತು.
ಹ್ಞೂ
ಮತ್ತು ಗ್ಲಾಸಿಗೆ ಶೇಂಗಾ ಬೀಜಕ್ಕೆ ನಾನು ನಮ್ಮೂ ಕೊಡ್ತಾಳ ಅಂದ್ ರೊಕ್ಕನ.
ಹ್ಞೂ ಆಯ್ತಾ,
ಸುಮ್ರಿ 70ಕ್ಕೆ 100 ಕೊಡ್ತ ನಾನು ಸುಮ್ರು. ಅಮ್ಮ, ಇವ ನನ್ನ ದೋಸ್ತ, ಇವ ಒಂದು ಲೀಸ್ಟ್ರ ಮಾಡಿಕೊಡು ನನಗೆ.
ಅದನ್ನ ಹೇಳಕ್ಕಿ.
ಎಷ್ಟು ಅದಾವ ನಿಂತು ಹೊಯ್ಕೊಂಬಿಡ್ತು ಲಾಭ.
ಏ ನನ್ನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನ ಹೇಳಕ್ಕಿಗೆ.
ಹ್ಞೂ ಏನಂತ?
ನಾ ಇಲ್ದಾಗ ಅವ ಬರ್ತಾನಂತ ಹೇಳು.
ಹಾಂ, ನಾ ಎದಕ್ಕೆ
ಮನ್ಯಾಗ ಏನಾರ ಕೆಲಸ ಇದ್ದು ಮತ್ತು ನೀ ಇರ್ಲಿಲ್ಲ ಅಂದ್ರೆ ನಾನ ಬಂದ್ ಮಾಡ್ಬೇಕಲ್ಪ. ಅವ್ರು ಇವ್ರನ್ನ ಕರಿಬೇಡ್ತೇಳು, ಮಂದಿ ಭಾಳ ಸುಮಾರದ್ರೀಗ, ಮತ್ತು ಕೆಲಸ ಆಟ ಮಾಡಿ ಹೋಗಂಗಿಲ್ಲ ಅವರು. ಹಿಕಟ್ ನೀವು ಹೊಯ್ಕೊಳ್ದಾಕತ್.
ನಾ ಹೂತ್ತಲ ಎಲ್ಲ ಕೆಲಸ ಮಾಡಿಟ್ಟ ಬಂದಿರ್ತ ನಾನು.
ಏ ನೀ ಏನಾರ ಮಾಡಿದ್ರು ಅಂದ್ರೆ ಉಳಿಸಿರ್ತಿ ಬಿಲೆ.
ಏನು ಉಳಿಸಿರ್ತೀನಿ?
ಏ ಚಾ ಮಾಡೋದ್ನ ಕಾರ್ಪುಡಿ ಖಾಲಿ ಆದ್ರೆ ಏನು ಮಾಡ್ತಿ?
ಮಸಾಲೆ ಪುಡಿ ಹಾಕ್ತೀನಿ.
ಚಾ ಆಗೋದಿಲ್ಲ, ಅದು ಚಿಕನ್ ಮಸಾಲೆ ಆಗತ್ತ.
ಇರ್ಲಿ ಅದು ಶೇರ್ವ ತಿಂತಾಳಕ್ಕಿ.
ಹ್ಞೂ
ಶ್ರಾವಣದ ನನ್ನ ಹೆಂಡತಿಗೆ ಶೇರ್ವ ಅಂದ್ರೆ ಭಾಳ ಪ್ರೀತಿ.
ಹೌದಾ?
ಹ್ಞೂ ಅಮ್ಮ, ಇವಂಗ ಒಂದಿಟ್ಟು ತುರುಸು.
ಆಯ್ತು ಬಿಡು, ತೋರ್ಸಂತೇಳು. ತೋರ್ಸಾಕೇನು ಗಜಕರ್ನಾಗೈತೆ ಅನ್ಲೇ ನನಗೆ.
ಲೇ ಯಪ್ಪ, ಅವ್ರ ಭಾಷೆದಾಗ ತೋರ್ಸನಕ್ ತುರುಸ್ ಅಂತಾರ.
ಯಾಕ ಈಕಿ ಕನ್ನಡ ಬರಲ್ಲನ ಮತ್ತ?
ಇಲ್ಲೇ ಕೆಲ್ಲಕ್ಕಿ ಅಫ್ಘಾನಿಸ್ತಾನ್ ಇಂಡೋನೇಷ್ಯಾದಕ್ಕಿ.
ಹಾ ಅದಕ್ಕ ನಾ ಇಲ್ಲಿ ಯಾವಾಗ ನಿನ್ನ ಮಸಡಿ ನೋಡಿ ಮದುವೆ ಆಗ್ಬೇಕು.
ಯಾಕಂದ್ರೆ ನನ್ನ ಹೊರರಾಜ್ಯದಿಂದ ಭಾಳ ಫಿಗರ್ಗಳು ಫೋನ್ ಹಚ್ತಾರಲೇ.
ಹಾಂ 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 ಹೋಲ್ ಬಿಡು.
ಇಲ್ಲಿವೇನು ಬಿಡ್ರಣ್ಣ,
ಈಕೆ ಹಂಗಾರೆ ಇಲ್ಲಿ ಯಾಕೆ ಅಲ್ಲ?
ಇಲ್ಲೇಕೆಲ್ಲ
ಈಕೆ ಹೆಸರು
ವಜ್ಜ ಹಿಡಿತ್ ನೋಡ ನನಗೆ.
ಯಾಕ ಹೆಸರು ಅಟ್ಟು ಅಜ್ಜ ಐತೆ ಅಲ್ಲೇ ಆಕಿದು?
ಅಕ್ಕಿ ಹೆಸರು ಕಲಿಯಾಕ ನನಗೆ 15-20 ದಿವಸ ಹಿಡ್ದೈತಿ ಓ ಮರ.
ಅಯ್ಯೋ, ಏನು ಬಾಳೆ ಮಾಡೋದಾದ್ರೆ ಇನ್ನು ಏಸ್ ವರ್ಷ ಹೋಕತ್ತೆ ಅಂಬಲ್ಲ.
ಈಕೆ ಹೆಸರ ಮಾಸುಂಬಿ ಹಿಟಾಯತ್ ಉಲ್ಲಾ ಖಾನ್.
ಹ್ಞೂ ಇನ್ನೊಮ್ಮೆ ಹೇಳಪ್ಪಾಜಿ, ಬರ್ಕೊಂಡ್ಬಿಡ್ತೀನಿ ಇದನ್ನು.
ಮಾಸುಂಬಿ ಹಿಟಾಯತ್ ಉಲ್ಲಾ ಖಾನ್.
ಅಷ್ಟುದ್ದ ಅನ್ನಕ್ಕೆ ಬರಂಗಿಲ್ಲ. ನಾ ಬೇಕಾದ್ರ ಮಾಸುಂಬಿ ಮೋಸುಂಬಿ ಅಂದ್ಬಿಡ್ತೀನಿ.
ಹೇಗ ಯಾ ಮಾಸುಂಬಿ ಪೋರ್ಲಂಡ್ಲೆ?
ಮತ್ತೆ ಈಕಿದ ಹಿಂಗೈತೆ ಅಂದ್ರೆ ಇನ್ನು ಇವ್ರ ಅಪ್ಪಂದ ಹೆಂಗಿರ್ಬಾರ್ದು?
ಅವಂದು ಆಯತ್ ಉಲ್ಲಾ ಖಮಾನ್.
ಕಮಾನ್ ಅನ್ನ ಒಂದು ಈಕಿದ ಮೋಸುಂಬಿ, ಅವನ್ ಕಮಾನ್.
ಮಾಸುಂಬಿಲೇ ಹೆಸರು ಕೆಡಿಸ್ಬಿಡ ನಿಮ್ಮ ಅವ್ನು ಓದಿಲ್ಲೇನು?
ಆಯ್ತು ಬಿಡೋ ಮರ. ಮತ್ತೆ ಇನ್ನು ಅವ್ರ ಅವನ ಹೆಸರು ಏನಪ್ಪಾಜಿ?
Ginger pin Francis George Fernandes.
ಆಕಿದ್ದ ಡಿಶ್ ಒಂದೊಂದು ಕಮಾನ, ಆಕಿದ್ದು ಮೋಸಂಬಿ ಎಲ್ಲಾರ್ದು ಬರತ್. ಮತ್ತು ನಿನ್ನ ಹೆಸರು ಹಂಗ ಬಿಟ್ಟಾರ, ಚೇಂಜ್ ಮಾಡ್ಯಾರ?
ನಂದು ಚೇಂಜ್ ಮಾಡ್ರಲಿ ಯಪ್ಪ.
ಏನು ಇಟ್ಟಾರ ನಿನಗೆ?
3 ಒಂಟಿ ಕೊಡ್ಸ್ಯಾರ.
ಹ್ಞೂ.
ಅವು ಮೇವು ತಿಂತಾವ ಬಿಡ್ತಾವ, ಲಾರಿಗಟ್ಲೆ ತಿಂತಾವಲಿ ಅವು. ಒಮ್ಮೆ ತಿಂದು ಅವನು 15 ದಿವಸ ಸುಮ್ಮ ಮಕ್ಕೊಂತಾವು. ಅಂದ್ರೆ ವಾರದಾಗ ಒಂದೇ ದಿನ ಕೆಲಸ ನಂದು.
ಏನು?
ಒಂಟಿ ಮೇಯ್ಸೋದು.
ಬಾರಿ. ನಿನ್ನ ಹೆಸರು ಏನು ಅದನ್ನ?
ಮಹಮ್ಮದ್ ಉಲ್ಲಾ ಖಾನ್.
ನಿಂದು ಬಾರಿ ಹಿಡತ್ ನನಗ. ಮತ್ತಿನ್ ನಿಮ್ಮ ಮಕ್ಕಳು ಹುಟ್ಟಿದಂದ್ರೆ ಅವಕ್ಕೇನು ಇಡ್ತೀರ?
ರಜಾಕ್ ಸಾಬ, ಇಕ್ಬಾಲ ಒಕ್ಕ ಉಲ್ಲಾ ಉಲ್ಲಾ ಮೇಲೆ ಒಕ್ಕ ಹೊಸು.
ಬಾರಿಪ್ಪ, ಹೋಲ್ ಬಿಡಪ್ಪ. ಯಾಕ ಆಕಿಗೆ ಮೋಸಂಬಿಗೆ ತೋರ್ಸಂತೇಳಿ.
ಓ ಏ ನಿನ್ನ ಬೂಟ್ಲೆ ಹೊಡಿತೇನೆ ನಿನ್ನ.
ಉಲ್ ಉಲ್
ಏ ಮಾಸು ಅಷ್ಟನ್ನು ಸಾಕು ನನಗೆ. ಏ ಮಾಸುಂಬಿ.
ಮಾಸುಂಬಿ.
ಹಿಟಾಯತ್.
ಹಿಟಾಯಿ ಎತ್.
ಉಲ್ಲಾ ಖಾನ್.
ಹಿಟಾಯಿ ಎತ್ತಬೇಕು.
ಈಗ ಹೆಸರು ದುರ್ಗವಾರ ಕರೆವಾ ದ್ಯಾಮವ್ವ ಹೋಗತ್ತೆ.
ಆಯ್ತಳಪ್ಪ, ತೋರ್ಸತ್ತೇಳು.
ಚೋಡೋಜಿ.
ಕಾಲ್ಮರ್ಲಿ ಹೊಡ್ಸಕ್ ನೋಡ್ಲಿ ಯಾರ ಆಕಿ.
ಯಾಕ?
ಊಟನ 6 ಪಾರ್ಸಲ್ ಊಟ ತಂದಾರ, ಮತ್ತೆ ಚಾ ತಂದು ಕಿತ್ತಲಿನ ಇಟ್ಟಾರ, ಮತ್ತೆ ಈ ಹೊತ್ತಿನ ಚೋಡಾ ಕೇಳ್ತಾಳ ಈಕಿ. ಭಾರಿ ಮೀನ್ರಿ ಅದಾಳ ಈಕಿ.
ಒಟ್ಟ ಮಂದಿ ಹೆಂಡ್ರಿ ಬೈತಲ್ಲ, ಚೂಡ ಅಂದಿಲ್ಲಕಿ.
ಚೋಡಾ ಆತ್ಲೆ ಆಕಿ. ಮತ್ತ
ಬಿಡ್ರಿಪ್ಪ ಅಂದ್ಲಕಿ.
ಬಿಡ್ರಿಪ್ಪ ಅನ್ನೋ ಕೆಕನ್ಯಾರ ಹಿಡ್ಕೊಂಡು ನಿಂತಾರತ್ತ ಇಲ್ಲಿ.
ಏ ಕಾಂಗಿಸ್ಗೆ ಮಾಸುಂಬಿ,
ತೋರ್ಸಂತ.
ಚೋಡೋಜಿ ಮುಜೆ ಶರ್ಮಾ ತಾಯಿ.
ತಿಂಡಿ ಹೆಣ್ಮಗಳ ಮದುವೆಗೆ ಅಂತ ದೋಸ್ತ. ಈ ತಂಡ್ಯಾಗ ಮತ್ತೆ ಸರ್ಬತ್ ಬೇಡ್ತಾಳ ನೋಡ್ಲಾಕಿ. ಲಸಿ ಐತಿ ಕುಡ್ತಾಳೇನು ಕೇಳ.
ನೀನು ಒಟ್ಟ ಮನಿ ಬಿಟ್ಟು ಹೊರಗೆ ಬಂದಿಲ್ಲ.
ಇಲ್ಪ, ನಾ ಯಾಕೆ ಬರ ಮತ್ತ ಸರ ಕೊಡ್ತಾಳ.
ಶರ್ಬತ್ ಕೇಳಿದ್ಲ ನಕ್ಕಿ, ಸೆರೆ ಕೇಳಿದ್ಲು. ಅಯ್ಯ ಕುಡಿತಾಳ, ಅವ್ರ ದೇಶದಾಗ ಭಾಳ ಫೇಮಸ್ ಅದು.
ಬಾರಿಪ್ಪ.
ಏನು ಉಪಾಯ ತಿಪ್ಪ ಮಾತಾಡ್ತಾನ ಬಾಡ್ಯ?
ಯಪ್ಪ ಗಂಡಗ ಬಾಡ್ಯಾ ಇವತ್ತು ಬಾಡ್ಯಾ ಆತಾಳ ನಾಡ್ರ ಆಡ್ಯಾತಾಳ ನಾಡ್ದ.
ಏ ನಿನಗನು ಊರ್ ಬಾಡ್ಯ.
ಏನ ನೀನು
ನನಗ್ಯಾಕೆ ಬಾಡ್ಯಾ ಆತಿಲೇ ಕಬ್ಬಿನ ವಾಡಿ. ಬಾ ಬಾ ತರ್ಸ್ ಬಾ.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ ತಗೊಳ್ಳೆ.
ಅವ್ನು ಕಡಪಟ್ಟಿ ಜಾತ್ರೆ ಹುಡುಕಾಡ್ತು ಬಂದಾಳ ಇದನ್ನ. ಏ ಏನಮ್ಮ ಇವು ಏನು ತಾಳು ಏನು ಉಪ್ಪಿಡ್ತೀನೋ ಗಂಗಾಳ ಕಟ್ಕೊಂಡು. ಏ ವಾಜ್ಯ ರೊಕ್ಕ ಇಲ್ಲ ಅವು ಕೊಳ್ಳಗ. ಸಾಕ್ ಬಿಡು, ಯಾಕೆ ಇಟ್ಕೊಂಡು ನಿಂದಿರ್ತ? ನೀನ ಕಟ್ಕೊಂಡಿ, ಮತ್ತೆ ಯಾರು ಕಟ್ಕೊಂಡೆ ಅಲ್ಲ ಹೋಗ. ನನಗೆ ಗೊತ್ತಿತ್ತು ನಾ ಆತ ಗೊತ್ತಾತಪ್ಪ ಇದ ಪಿಂಡ್ರಿ ಮಗನ ಕಟ್ಟ್ಯಾಳಂತ.
ನಾನೇ ಕಟ್ಟಿದ ಮಾಂಗಲ್ಯ, ಮಗ ಹೋದರೂ ಮಾಂಗಲ್ಯ ಬೇಕು.
ಮಗನ ಆಗಿಲ್ಲಿನ ನನಗೆ ಗೊತ್ತಿತ್ತು ನಾ ಎಲ್ಲ ಟೈಮ್ದಾಗ ಏನಾರ ಮಳಕ ಮಾಡಿ ಕೊಳ್ಳಿ ತಾಳಿ ಕಟ್ತಾನಂತ. ಅವಿ ಅಂಜಕ್ ಹೋಗ್ಬೇಡ, ಅವ ಕಟ್ಟಿದ್ರೆ ಏನಾತು ತಾಳಿ ಕಿತ್ತೆಸೆದು ಬಿಡ ಅವ ಕಟ್ಟಿದ ತಾಳಿಯನ್ನು.
ಏನು? ಹ್ಮ್ ಹ್ಮ್
ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ.
ಏ
ಸಮಾಜ ಏನೇ ಕಣ್ಣಲ್ಲ, ಸಮಾಜದ ಬಗ್ಗೆ ವಿಚಾರ ಮಾಡಬೇಡ. ಗಣಿತ, ವಿಜ್ಞಾನ, ಇಂಗ್ಲೀಷ್ ಬಗ್ಗೆ ವಿಚಾರ ಮಾಡಂದೆ. ಸಮಾಜ ಬಗ್ಗೆ ವಿಚಾರ ಮಾಡಬಾರ್ದು, ತಲೆ ಕೆಟ್ಟು ಬಿಡುತ್ತೆ. ಸಮಾಜ ಭಾಳ ದೊಡ್ಡದೈತದು.
ನೋಡು ಹೆಂಗದ ನೋಡು, ಹೆಂಗದ ನೋಡು.
ಇವ್ನ ಯಾಕೆ ಮದುವೆ ಅದು? ಇಲ್ಲಿ ಕುತ್ತಾರೊಳಗೆ ಅವನಾರ ಮದುವೆ ಆಗಿದ್ರು ನನಗೆ ಬೇಜಾರಿರ್ತಿದ್ದಿಲ್ಲ.
ಯಾಕ
ಇಂತಿಂತ ಮುತ್ತು ರತ್ನಗಳು ಬಿಟ್ಟು ಇವನು ಯಾಕೆ ಮದುವೆ ಆತ ಅರ್ರಗನ?
ನೋಡು ಎಷ್ಟು ಚಂದದ ನೋಡು.
ಅಯ್ಯೋ ಚಂದ.
ನೋಡು ಎಷ್ಟು ಚಂದದಾನ.
ಅವನ ಮೇಲ್ ನೋ
ಆಸ್ತಿ ಐತಿ, ಅಂತಸ್ತು ಐತಿ. ಹಾ, ಭಾಳ ಉದ್ರಗಿದ್ಯಾವ. ಸುಮ್ಮನೆ ನಿಂದ್ರ, ನಾ ಹೇಳಾಕತ್ತೀನಿ. ರೊಕ್ಕ ಐತಿ, ಕಣ್ಣಾಗ ಕಣ್ಣಿಟ್ಟು ನೋಡ್ಕೊಂತಾನ, ಮನ್ಯಾಗಿನ ಕೆಲಸ ಅಷ್ಟು ಎಲ್ಲ ಅವೇ ಮಾಡ್ತಾನ.
ನಿನಗೆ ಹುಚ್ಚ ಅನ್ಬೇಕು, ಶಾನೆ ಅನ್ಬೇಕು, ಏನು ಅನ್ಬೇಕು ನನಗೆ ಅಂಕರು ತಿಳಿವಲ್ದು.
ಹೇಳಾತೀನಿ ಸರಿ.
ಆಸ್ತಿ ಏನೋ ಐತಿ, ಹೊಲ ಐತಿ, ಮನಿ ಐತಿ, ಎಲ್ಲ ಐತಿ.
ಹಾ ಹಾ ಹ್ಮ್ ಹ್ಮ್
ಆದ್ರೆ ಏನ್ ಮಾಡೋದು ಅವಂದು ನಿಮಗೂ ಗೊತ್ತಾಯ್ತಾ?
ಅವಂದು
ನನಗೊಬ್ಬಗ ಗೊತ್ತತ್ ನಾ ಮಾಡಿ ಮಾರಿ.
ಅವಂದು
ಅದೇ ಇಲ್ಲ.
ಅದೇ ಅಂದ್ರೆ
ಸಿಮ್ ಇದ್ರು ಮೊಬೈಲ್ ಇಲ್ಲ, ಮೊಬೈಲ್ ಇದ್ರು ಸಿಮ್ ಇಲ್ಲ, ಎರಡು ಇದ್ರು ನೆಟ್ವರ್ಕ ಇಲ್ಲ.
ನೆಟ್ವರ್ಕ್ ಅಂದ್ರೆ?
1500 ರೂಪಾಯಿ ಆಸಕ ಜಮಖಂಡಿ ಗೌರ್ಮೆಂಟ್ ದವಾಖಾನೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನವ.
ಇಲ್ಲಿ ಹಾಸ್ಕೊಡ್ತೀನಿ, ಮುಖ ಬರ್ರಿ ಸುಮ್ಮನೆ.
ಇಲ್ಲಿ ಬೇಡಪ್ಪಾಜಿ, ಹುಳ ಕೊಡ್ತಾವ.
ರೀ, ಮತ್ ಯಾಕ ನಮ್ಮನೆ ಅಡ್ಡಾಡಕತ್ತಾರ ಅವರು?
ಡಾಕ್ಟರ್ ಹೇಳ್ಯಾರ ಆಪರೇಷನ್ ಆದಿಂದ ಒಂದ್ ವಾರ ಹಿಂಗ ಅಡ್ಡಾಡ್ರಿ, ರಕ್ತ ಚಲನೆ ಆಕತ್ತ ಅಂತ ಹೇಳ್ಯಾರ, ನರ ಜೋಡ್ನೆ ಅಕ್ಕ ಅಂತ ಹೇಳ್ಯಾರ. ಅದಕ್ಕೆ ಅಡ್ಡಾಡಕತ್ತಾನವ. ತಡಿಬೇಡ ಅವನ್ನ, ತಡಿಬೇಡ.
ರೀ ಯಜಮಾನ್ರಿ,
ಯಾರವರು?
ರೀ ನಿಮ್ಮನ್ನೇ ಕರೆದಿದ್ದು.
ನನ್ನ ಕರ್ದೆ ಅಯ್ಯವು ಎಡಗಣ್ಣ ಹಾರಕತ್ತಿತ್ತು ನಂದು, ಅದಕ್ಕೆ ಅನ್ಯಾನು.
ಹ್ಞೂ, ನಿಮ್ದು ಅದೇ ಇಲ್ಲಂತ.
ಭಾಳ ದಿನ ಏನಿಲ್ಲ. ಆಧಾರ್ ಕಾರ್ಡ್ ಐತಿ, ATM ಐತಿ, ಪ್ಯಾನ್ ಕಾರ್ಡ್ ಐತಿ, ರೇಷನ್ ಕಾರ್ಡ್ ಐತಿ.
ಆದಲ್ಲಲೇ ಚೌಳಿಕಾಯಿ ಚೂಟ್ಯಾರ,
ಅದೇ ಇಲ್ಲ, ಅದೇ ಇಲ್ಲ.
ಯಾವ್ದು?
ಬದ್ನಿಕಾಯಿ ತುಂಬಾ ತೆಗ್ದಾರ.
ನಿಮ್ದು ಮಕ್ಕಳ ಆಪರೇಷನ್ ಆಗೈತೆ ಅಂತ.